ಹೊನ್ನಾಳಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್ ಚೇತನಾ ಟ್ರಸ್ಟ್ ಹಾಗೂ ದಿಡ್ಡಿ ಆಂಜನೇಯ ಸ್ವಾಮಿ ಸಂಸ್ಕೃತ ಪಾಠಶಾಲೆ ಮತ್ತು ಹೊನ್ನಾಳಿ ತಾಲೂಕು ಮಾಜಿ ಸೈನಿಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನೆರವೇರಿತು ಈ ರಕ್ತದಾನ ಶಿಬಿರದಲ್ಲಿ ನಲವತ್ತಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡುವ ಮೂಲಕ ಕಾರ್ಗಿಲ್ ವೀರ ಯೋಧರನ್ನು ನೆನೆದರು ಈ ಶಿಬಿರದಲ್ಲಿ ರೋಟರಿ ಬ್ಲಡ್ ಕ್ಯಾಂಪ್ನ ಸಂಸ್ಥೆಯ ರಾಜೇಶ್ ಮಾತನಾಡಿ ರಕ್ತದಾನದಿಂದ ಮೂರು ಜೀವಗಳನ್ನು ಉಳಿಸಬಹುದು ರಕ್ತದಾನದಿಂದ ಆರೋಗ್ಯವು ಉತ್ತಮಗೊಳ್ಳಲಿದೆ ಹಾಗಾಗಿ ಆರೋಗ್ಯವಂತ ಯುವಕರು ರಕ್ತದಾನಕ್ಕೆ ಮುಂದಾಗಿ ಎಂದು ತಿಳಿಸಿದರು ಈ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ನಡೆದ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ ಮುಖಂಡರಾದ ಎಂಆರ್ ಮಹೇಶ್ ಬಿಸಾಟಿ ಸುರೇಶ್ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ಎಂ ವಾಸಪ್ಪ ಮತ್ತು ತಾಲೂಕಿನ ಮಾಜಿ ಸೈನಿಕರು ಹಾಗೂ ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಹಾಗೂ ಚೇತನ ಟ್ರಸ್ಟ್ನ ಪದಾಧಿಕಾರಿಗಳಾದ ಸತ್ಯನಾರಾಯಣ ರಾವ್ ವಕೀಲರಾದ ಎಸ್ ಎಂ ಪ್ರಕಾಶ್ ಶಿಕ್ಷಕರಾದ ಮನೋಹರ್ ಪತ್ರಕರ್ತರಾದ ವಾದಿರಾಜ್ ಸಾಮಾಜಿಕ ಕಾರ್ಯಕರ್ತರಾದ ಕತ್ಗಿ ನಾಗರಾಜ್ ಹಾಗೂ ಯುವಕರಾದ ಅರವಿಂದ್ ಅಜಿತ್ ಸುಪ್ರೀತ್ ಹರೀಶ್ ಮಂಜು ಮುರಳಿ ಬೋಜ್ರಾಜ್ ಹಾಗೂ ರೋಟರಿ ಬ್ಲಡ್ ಕ್ಯಾಂಪ್ನ ಡಾಕ್ಟರ್ ಅತೀರಾ ರಾಜೇಶ್ ರವಿಕುಮಾರ್ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಾದ ಮಹಾಂತೇಶ್ ವಿನಯ್ ದರ್ಶನ್ ಪವನ್ ಆಕಾಶ್ ಈ ರಕ್ತದಾನ ಶಿಬಿರದಲ್ಲಿ ಉಪಸ್ಥಿತರಿದ್ದರು ಸ್ಥಳೀಯ ಸಮಸ್ಯೆಗಳು ಹಾಗೂ ಸುದ್ದಿಗಳು ಮತ್ತು ರಿಯಾಯಿತಿ ದರದಲ್ಲಿ ಜಾಹೀರಾತು ನೀಡಲು ಸಂಪರ್ಕಿಸಿ ಧ್ರುವ ಟಿವಿ ಮಾಧ್ಯಮ ಕೆಎಸ್ಆರ್ ಟಿಸಿ ಬಸ್ ಸ್ಟ್ಯಾಂಡ್ ಮೊದಲನೇ ಮಹಡಿ ಹೊನ್ನಾಳಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಸೊನ್ನೆ ಎರಡು ಆರು ಮೂರು ಎರಡು ಒಂಬತ್ತು ಐದು ಒಂದು ಒಂದು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಸೊನ್ನೆ ಒಂದು ಏಳು ಮೂರು ನಾಲ್ಕು

अल्लाह योग ठीक करेगा ड्राबला और और पढ़ने के लिए माकले भी होता है इन लेंगे वो पुतिन के साथ जो मैनमार का ये नए चलन देखता सरकार और गवर्नर के बीच इन दोनों का बहुत बड़े एरिया के कत्ता मार्ग है इसका अपना उसका तुला संचालन तो

ಅದರಲ್ಲಿ ಏನು ಒಂದು ನಗರದಲ್ಲಿ ಪಟ್ಟಣಗಳಲ್ಲಿ ವಾಸ ಮಾಡ್ತೀವಿ ನಮಗೆ ಈ ಪೊಲೀಸ್ ವ್ಯವಸ್ಥೆ ಮಾತ್ರ ಗೊತ್ತಿರುತ್ತೆ ಅಂದ್ರೆ ಇಲ್ಲಿ ನಮಗೆ ಏನಾದ್ರು ತೊಂದರೆ ಆದಾಗ ನಮ್ಮನ್ನು ಹೇಗೆ ಪೊಲೀಸ್ ರಕ್ಷಣೆ ಮಾಡ್ತಾರೋ ಹಾಗೆ ಕಟ್ಟೆ ಲಾಂಚ್ ಅಂದ್ರೆ ಇಡೀ ವಿಶಾಲವಾಗಿ ಯೋಚನೆ ಮಾಡಿದಾಗ ನಮ್ಮ ದೇಶದಲ್ಲಿ ನಾವು ಉಸಿರಾಡ್ತಾ ಇದ್ದೀವಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನೇರವಾಗಿ ಎಲ್ಲ ಸೈನಿಕರು ಮೂರು ಸೈನಿಕರ ಸೈನಿಕರೇ ಕಾರಣ ಅಂತಹ ಸೈನಿಕರು ವಿಶೇಷವಾಗಿ ನಮ್ಮ ಹೊನ್ನಾಳಿಯಲ್ಲಿ ಇರ್ತಕ್ಕಂಥ ನಿವೃತ್ತ ಸೈನಿಕರೇನಿದ್ದಾರೆ ಅವ್ರಿಗೆ ಎಲ್ಲರಿಗೂ ನಾನು ಈ ಮೂಲಕ ಅವರ ಬಾಲ ಬುದ್ಧಿ ನಮಸ್ಕಾರ ಮಾಡ್ತೇನೆ ಯಾಕಂದ್ರೆ ಅವ್ರು ಮಾಡಿದಂತ ಸೇವೆ ನಾನು ಮಾಡೋಕೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದೇನೆ ಎರಡನೇದಾಗಿ ಏನಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ರಕ್ತದಾನ ಅಂತಕ್ಕಂಥದ್ದು ಬಹಳ ಮಹತ್ವದ ಕಾರ್ಯ ಎಲ್ಲರೂ ರಕ್ತದಾನ ಮಾಡಬೇಕು ಎಷ್ಟೋ ಸಂದರ್ಭಗಳಲ್ಲಿ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ರಕ್ತದಾನ ಮಾಡಕ್ ಸಾಧ್ಯವಾಗಿರಲ್ಲ ಈಗ ಯಾವ ಕಾಯಿಲೆ ಬಿ ಪಿ ಶುಗರ್ ಇಂಥವ್ರಿಗೆ ಮಾಡಕ್ಕಾಗಲ್ಲ ಆದರೆ ಯಾರಿಗೆ ಸಾಧ್ಯ ಇದೆ ಅವರು ಬಗ್ಗೆ ಹೆಚ್ಚಿನ ರಕ್ತದಾನ ಮಾಡಿದ್ರೆ ಒಂದು ವ್ಯಕ್ತಿಯ ರಂಗಡ ತೆಗೆದುಕೊಳ್ಳುವುದಾಗಿ ಮೂರು ಜನರಿಗೆ ವಿಭಾಗಿಸಿ ಅವರಿಗೆ ಜೀವವನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೆ ಶ್ರೇಷ್ಠ ಕಾರ್ಯದಲ್ಲಿ ನಮ್ಮ ದಿವ್ಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಂಸ್ಕೃತ ಪಾಠಶಾಲೆಯ ಸಹಯೋಗ ಮತ್ತೆ ನಮ್ಮ ರಾಘಿ ಸೇವಾ ಟ್ರಸ್ಟ್ ಮತ್ತೆ ಚೇತನ ಟ್ರಸ್ಟ್ ಮೂರು ಸಂಸ್ಥೆಗಳು ಹಲವು ವರ್ಷಗಳಿಂದ ಇದೊಂದು ಪುಣ್ಯದ ಕಾರ್ಯವನ್ನು ಬರ್ತಾ ಇದ್ದೀವಿ

ಬಂದಿತ್ತು ಉದ್ದೇಶದಿಂದಲೇ ಮಾಡ್ತಾ ಇದ್ದೇವೆ ಒಳ್ಳೆಯದಾಗಿ ಒಂದು ಸಂದರ್ಭಕ್ಕೆ ಎಲ್ಲರೂ ಸಹ ರಕ್ತದಾನ ಮಾಡ್ತಾ ಇದ್ದಾರೆ ಆ ರಕ್ತದಾನು ಸಹ ದೇವರು ಒಳ್ಳೆಯದಾಗಲಿದೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡುತ್ತೆ ವಾಕ್ಯ ಕೊಟ್ಟು ಹೋಗಿಸ್ತಾ ನನ್ನ ಒಂದು ಎರಡು ಮಾತು ಇರುತ್ತದೆ

ಕಾರಿಗೆ ಒಂದು ಬೆಲಿಯೋಚು ಯಾಕೆಂದ್ರೆ ರಾಮಾಗಿ ಪಾಕಿಸ್ತಾನಕ್ಕೆ ಅಟ್ಯಾಕ್ ಮಾಡಿ ಬಲ್ಲ ಪಾಕಿಸ್ತಾನದಲ್ಲಿ ಭಾರತವು پوری ಮಾಲಿಕ್ ಕೋನ ಡಾಕ್ ಮಾಡಬಹುದು ಅದಕ್ಕೆ ನಮ್ಮ ಸೈನಿಕರು ಹೊರಕಂತಾ ಭಾರತ ಜಗತ್ತಿನಲ್ಲಿ ಯಾವುದು ರಾಷ್ಟ್ರಕ್ಕೆ ಒಂದು ಯುದ್ಧವನ್ನ ಬಯಸದೇ ಇರುವಂತ ಏಕೈಕ ರಾಷ್ಟ್ರ ಅಂತ ಭಾರತ ನಮ್ಮ ಮೇಲೆ আক্রমণ ಮಾಡೋಕೆ ತಕ್ಕ ಪಾಪವಂತ ಈ ಸಿದ್ಧಾಂತ ತಕ ಬಹುತೊಂದು ಕೋಟೇಶು ಆಪತ್ತಬೇಕು ಅದು ಕಾರ್ಯಗಿರಬಹುದು ನಾವು ಆ ಪರಿಚಯಿಸುವುದು ಒಳ್ಳೆಯ ಚಾಮುಂಡು ನಾಮಾಗಿ ಯಾರು ದಾಳಿ ಮಾಡಿದ ನಾಮಾಗಿ ಯಾರು ಉದ್ದೇಶ ರೂಪವಾಗಿ ಸಾಮ್ರಾಜ್ಯ ಶಾಂತಿ ಯುದ್ಧಗಳ ಕಥೆ ಅನುಭವಿಯನ್ನ ಕ್ಯಾಸ್ಟಿ ಮಾಡ್ಕೋಬೇಕು ವಿಸ್ತಾರ ಮಾಡ್ಬೇಕು ತೆಗಿನ ಭಾರತ ಯಾರು ದಾಳಿಯನ್ನ ಇತಿಹಾಸದಲ್ಲಿ ಮಾಡಿದ ಆದರೆ ದಾಳಿ ಮಾಡುವಂತಹ ಚೀನಾ ಆಗಿರಲಿ ದಾಳಿ ಮಾಡುವಂತಹ ಪಾಕಿಸ್ತಾನ ಆಗಿರಲಿ ಎಲ್ಲರಿಗೂ ಕೂಡ ಆಯಾ ಕಾಲದಲ್ಲಿ ಆಯಾ ಸರ್ಕಾರಗಳು ಇಂದಿರಾ ಗಾಂಧಿ ಮೋದಿ ಅಟಲ್ ಜಿ ಕಲಿಸಿದ್ದಾರೆ ಪ್ರದೇಶದಲ್ಲಿ ಕಾರ್ಗಿಲ್ ಯೋಧ ಕೆಲಸ ಮಾಡುವಂತದ್ದು ಮೈನಸ್ ಮೈನಸ್ ಇಪ್ಪತ್ತು ಡಿಗ್ರಿ ಟೆಂಪರೇಚರ್ ಮೂವತ್ತು ನಲವತ್ತು ಐವತ್ತು ಕೆಜಿ ಜಿ ಹೊತ್ಕೊಂಡು ಈ ದೇಶದ ಕೆಲಸ ಮಾಡುವಂತಹ

ನನ್ನ ವೈಯಕ್ತಿಕ ಈ ಭಾರತೀಯ ಸಾಧ್ಯ ಶಕ್ತಿ ಈ ನನ್ನ ಸಂತೋಷದಲ್ಲಿ ನಡೆಯುತ್ತದೆ ಅಷ್ಟೊಂದು ಪ್ರಬಲವಾದ ದೇಶ ಅಷ್ಟೊಂದು ದೇಶ तो अमेरिका को ये जो मारा था चीनी आगे मार दूँ, भारतीय सांप लड़का क्यों नहीं तोड़ देता, अगर ये लोग चीन को हम टुकड़ सब तोड़ सब का आंतर ले लेगा, तो यारों सब तोड़ के तो बास में नहीं तक करता, आगे इंटरनेट देवी गर्मी तो कैसे आने वाला है, ना सब इंटरनेट के तो बास नहीं तक क ರಾಜೇಶ್ವರು ನಮ್ಮದ ಮೂವತ್ತು ವರ್ಷ ಕೃಷಿ ಮಂತ್ರಾಲಯ ಅಂತ ಹೊಂದ ಇದು ಪ್ರಸ್ತುತವಾಗಿ ಕಾರ್ಗಿಲ್ ಮುಖ್ಯ ಅಂಗವಾಗಿ ಮೂರನೇ ಮೈ ನಡೆಸಿರ್ತಕ್ಕಂಥ ಕಳೆದ ವರ್ಷ ಐವತ್ತಕ್ಕೂ ಹೆಚ್ಚು ರದ್ದಾರಿಗಳು ಅತ್ಯಂತ ಯಶಸ್ವಿಯಾಗಿ ರಫ್ತಾನ ಮಾಡುತ್ತಾರೆ ಈ ವರ್ಷ ಆಲ್ರೆಡಿ ಇಪ್ಪತ್ತೈದು ಜನ ಮತ್ತೊಂದು ರಕ್ತಾನವನ್ನು ಮಾಡಿದ್ದಾರೆ ಇನ್ನೂ ಅನೇಕರು ಬರುವಂತಹ ಸಾಧ್ಯತೆ ಇದೆ ಈ ಸದ್ಯ ಕೂಡ ವಿಭಕ್ತರು ಗಣಶಿಯನ್ನ ಒಂದು ನಿರೀಕ್ಷೆಯನ್ನು ರಕ್ತಾನ ಮಹಾದಾನ ರಕ್ತದಾನ ಮಾಡ್ತಕ್ಕಂಥ ಕಾರ್ಯದಲ್ಲಿ ಹೊನ್ನಾಳಿಯ ಸಕಲ ಜನತೆ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ ಇದರಿಂದ ಏನಾಗುತ್ತೆ ಅಂತಂದ್ರೆ ಒಬ್ಬ ರಕ್ತದಾನೆ ಮೂರು ಜನ ಜೀವನ ದಾನ ಇದಾಗಿರ್ತಕ್ಕಂಥದ್ದು ರಕ್ತಾನ ಮಾಡುದ ಯಾವುದೇ ರೀತಿ

ಎಸ್ಎಲ್ಸಿ ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ ಯುಜಿ ಪಿಜಿ ಡಿಪ್ಲೊಮೊ ಎನಿ ಡಿಗ್ರಿ ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು ಶೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು ಹೊನ್ನಾಳಿ